Good afternoon friends. ನಾವು ಸಾಮಾನ್ಯವಾಗಿ ಬಳಸುವ ಇಂಗ್ಲೀಷ್ ಶಬ್ದಗಳನ್ನ ತಿಳಿಯೋಣ ಮತ್ತು ಕನ್ನಡದ ಅರ್ಥಗಳನ್ನ ತಿಳ್ಕೊಳ್ಳೋಣ. ಈ ಹೊತ್ತಿನ ಮೊದಲನೇ ವರ್ಡು ಅಥಾರಿಟಿ. ಸ್ಪೆಲ್ಲಿಂಗ್ ನೋಡಿ, A U T H O R I T Y, authority ಅನ್ಬೇಕು. ಅಥಾರಿಟಿ ಅಂದರೆ ಅಧಿಕಾರ ಅಂತ ಅರ್ಥ ಆಗುತ್ತೆ. Three zero four one them, T H E M them ಆಗುತ್ತೆ. ದೆಮ್ ಅಂದರೆ ಅವರ ಅಥವಾ ಅವರಿಗೆ ಅಂತ ಆಗುತ್ತೆ. Three zero four two think, T H I N K think ಅಂದರೆ ವಿಚಾರ ಅಥವಾ ವಿಚಾರಣೆ ಅಂತ ಆಗುತ್ತೆ. Three zero four three song, S O N G song ಅಂದರೆ ಹಾಡು ಅಂತ ಆಗುತ್ತೆ. Three zero double four hear, H E A R hear ಅಂದರೆ ಕೇಳು. ಕೋರ್ಟ್ನಲ್ಲಿ ಹಿಯರಿಂಗ್ ನಡೀತಾ ಇರ್ತೈತೆ, ಅಂದರೆ ಜಡ್ಜು ವಾದ ಪ್ರತಿವಾದಗಳನ್ನು ಕೇಳ್ತಾ ಇರ್ತಾರೆ. ಅದಕ್ಕೆ ಹೇಳ್ಬೇಕಾಗುತ್ತೆ ಹಿಯರಿಂಗ್ ಅಂತ ಹೇಳ್ಬೇಕಾಗುತ್ತೆ. ಬೆಳಗಿನ ಮಧ್ಯಾಹ್ನದ ಕ್ಲಾಸ್ಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲದ ಕ್ಲಾಸಲ್ಲಿ ನಾವು ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕನ್ನಡದಲ್ಲಿ ಅರ್ಥಗಳನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.